College, hostel, boring. ಇವತ್ತು ನಾನು ನಿಮ್ಮನ್ನ ಒಂದು ಟೆಂಪಲ್ ಕರ್ಕೊಂಡು ಹೋಗೋಣ ಅಂತ. ಹಾಯ್, ನಾನು ಸುಜು. ನಾನಿವತ್ತು ನಿಮ್ಮನ್ನ ನಮ್ಮ ಜಿಲ್ಲೆಯಲ್ಲೇ ಒನ್ ಆಫ್ the biggest ಜಾತ್ರೆ ನಡೆಯೋ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ. ಆ ಜಾತ್ರೆಗೆ ತುಂಬಾ ಜನ ಎತ್ತಿನ ಗಾಡಿಲೇ ಬರ್ತಾರೆ. ಅದೇ ಈ ಜಾತ್ರೆ ವಿಶೇಷ. ಈ ಜಾತ್ರೆ ಸುಮಾರು ಒಂಬತ್ತು ದಿನಗಳ ಕಾಲ ನಡೆಯುತ್ತೆ. ಈ ಜಾಗ ಶ್ರೀ ದುರ್ಗಾಂಬ ದೇವಿಯ ಮೂಲ ಸ್ಥಾನ. ಈ ದೇವಿನ ಅಂತರ್ಗಟ್ಟಮ್ಮ ಅಂತಾನೆ ಕರೀತಾರೆ. ಯಾಕಂದ್ರೆ ಈ ದೇವಸ್ಥಾನ ಇರೋದು ಅಂತರ್ಗಟ್ಟೆ ಎಂಬ ಊರಲ್ಲಿ. ಇಲ್ಲಿ ಪ್ರತಿ ಮಂಗಳವಾರನೂ ಭಕ್ತಾದಿಗಳು ಬಂದು ಅವರ ಹರಕೆನ ತೀರಿಸ್ತಾರೆ. ನಮ್ಮ ಜಿಲ್ಲೆಯಲ್ಲಂತೂ ತುಂಬಾ ಜನ ಭಕ್ತಾದಿಗಳು ಈ ದೇವಿನ ಆರಾಧಿಸ್ತಾರೆ. ಜಾತ್ರೆ ಸಮಯದಲ್ಲಂತೂ ಇಲ್ಲಿ ಕಾಲಿಡೋದು ಕಷ್ಟ ಆಗಿರುತ್ತೆ. ನೀವೆಷ್ಟು ಜನ ಈ ಜಾತ್ರೆಗೆ ಬಂದಿದ್ದೀರಾ ಕಮೆಂಟ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆಗ್ತಿದ್ರೆ ನಮ್ಮನ್ನು ಫಾಲೋ ಮಾಡಿ. ಸೊ ನಾವು ಈ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಬೇಕಾದ್ರೆ ಅಷ್ಟೊಂದು ಜನ ಇರಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಅಲ್ಲಿಂದ ನಾವು ಡೈರೆಕ್ಟ್ ಈ ನೆರಿಗೆ ಕಲ್ಲ ಹತ್ರ ಬಂದ್ವಿ. ಇದ್ರ ಬಗ್ಗೆ ಹೇಳಬೇಕು ಅಂದರೆ, ಈ ದೇವಿ ಈ ಊರಿಗೆ ಬಂದಾಗ ಕುಡಿಲಿಕ್ಕೆ ನೀರಿಲ್ದಿರೋ ಟೈಮಲ್ಲಿ ಈ ದೇವಿ ಕಾಲಲ್ಲೇ ಒದ್ದು ಆ ನೀರಿನ ಬುಗ್ಗೆಯನ್ನು ಬರ್ಸಿದ್ರಂತೆ. ಈ ದೇವಸ್ಥಾನದ ಲೊಕೇಶನ್ನ ನಾನು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ. ಇನ್ನೂ ಜಾಸ್ತಿ ಬೇಕು ಅಂದರೆ ಗೂಗಲ್ ಮಾಡಿದ್ರು ಸಿಕ್ಬಿಡುತ್ತೆ. ಇಲ್ಲಿನ ಜನ ಹೇಳಿದ ಪ್ರಕಾರ ಇಲ್ಲಿಗೆ ತುಂಬ ಕತೆಗಳಿದೆ. ನಮ್ಗೆ ಗೊತ್ತಿರೋಷ್ಟು ಮಾತ್ರ ನಾನು ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.